ನಮ್ಮ ದೇವೇಗೌಡರು ಸಾಹೇಬರು ನಮ್ಮ ತಂದೆಯವರ ಯಾವ ರೀತಿ ರೈತ ಪರವಾದಂಥ ಕಾಳಜಿ ದೀರ್ಘಕಾಲ ರಾಜಕಾರಣದಲ್ಲಿ ಸಾರ್ವಜನಿಕರ ಸೇವೆಯಲ್ಲಿ ವಿಶೇಷವಾಗಿ ರೈತಾಪಿ ವರ್ಗಕ್ಕೆ ಮೀಸಲಿಟ್ಟಿದ್ದಾರೆ. ರೈತರ ಸಮಸ್ಯೆಗಳ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದೇನೆ. ಯಾವ್ಯಾವ ರೀತಿ ಇವತ್ತು ನಮ್ಮ ರೈತರು ಸಂಕಷ್ಟದಲ್ಲಿ ಬದುಕ್ತಾರೆ ಅಂತಕ್ಕಂಥ ಒಂದು ಪರಿಸ್ಥಿತಿಯನ್ನ ಪ್ರಾಕ್ಟಿಕಲ್ ಆಗಿ ನೋಡಿದ್ದೇನೆ ತಂದೆಯವ್ರ ಜೊತೆ. ಏನು ಮೂಡ ಇರ್ಬೋದು, ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣ ಇರ್ಬೋದು, ಇವೆಲ್ಲವೂ ಇವತ್ತು ಸಿಕ್ಬಿದ್ದಿದ್ದಾರೆ. ಕಾಂಗ್ರೆಸ್ಸು ತಪ್ಪಿಂದ ಇವತ್ತೇನು ತಪ್ಸ್ಕೊಳ್ಳೋಕ್ಕೋಸ್ಕರ ಇವೆಲ್ಲದರ ಕಾರಣಗಳನ್ನ ಹುಡುಕ್ತಾ ಇದ್ದಾರೆ ಅಷ್ಟೇ.
ಚಲೋ ಮೈಸೂರು ಪಾದಯಾತ್ರೆ 4ನೇ ದಿನಕ್ಕೆ ಹೆಜ್ಜೆ ಇಟ್ಟಿರುವಂತದ್ದು. ಸದ್ಯಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಪಾದಯಾತ್ರೆಯನ್ನ ಮಾಡ್ತಾ ಇರುವಂತದ್ದು. ನನ್ನೊಟ್ಟಿಗೆ ಅವರಿದ್ದಾರೆ, ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲಿಗೆ 4ನೇ ದಿನದ ಪಾದಯಾತ್ರೆ ಎಲ್ಲೋದ್ರೂ ಕೂಡ ತಮಗೆ ಜನ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಸಾಗ್ತಾ ಇದೆ ಸರ್ ತಮ್ಮ ಪಾದಯಾತ್ರೆ?
ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ನಿಡಗಡೆ ಪ್ರಾರಂಭ ಆಗಿ ಇವತ್ತು ಮಂಡ್ಯದವರೆಗೂ 20 ಕಿಲೋಮೀಟರ್ಗಳು ಎರಡು ಪಕ್ಷದ ಕಾರ್ಯಕರ್ತರುಗಳು ಈಗಾಗಲೇ ಸುಮಾರು 10 ಕಿಲೋಮೀಟರ್ ಬಂದಿದ್ದೀವಿ. ಇನ್ನೂ 10 ಕಿಲೋಮೀಟರ್ ಬಾಕಿ ಇದೆ. ಎಲ್ಲರೂ 3 ದಿನದಿಂದ ಯಾವ ಉತ್ಸಾಹಕತೆ ಹುಮ್ಮಸ್ಸಿನಿಂದ ಬಂದಿದ್ದಾರೋ ಅದೇ ರೀತಿ ಉತ್ಸಾಹಕತೆನಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ ನಮ್ಮ ಜೊತೆಲಿ.
ಕುಮಾರಸ್ವಾಮಿ ಅವರು ಹಾಕಿರುವಂತಹ ಒಂದು ಮಾರ್ಗದರ್ಶನದಲ್ಲಿ, ಒಂದು ಅವ್ರು ನಡೆದಿರುವಂತಹ ಒಂದು ದಾರಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ನಡೀತಾ ಇದ್ದಾರೆ. ನಮ್ಗಿದು ಒಂದು ರೀತಿ ಅಂದ್ರೆ ರೈತರ ಮಕ್ಕಳಿಗೆ ಹೆಮ್ಮೆ ತರುವಂತಹ ಒಂದು ವಿಷಯ ಅಂದ್ಬಿಟ್ಟು ಸಾಕಷ್ಟು ಜನ ಮೆಚ್ಚುಗೆಯನ್ನು ಪಡ್ತಾ ಇದ್ದಾರೆ ಸರ್.
ನಮ್ಮ ದೇವೇಗೌಡರು ಸಾಹೇಬರು ನಮ್ಮ ತಂದೆಯವರ ಯಾವ ರೀತಿ ರೈತ ಪರವಾದಂಥ ಕಾಳಜಿ, ಯಾವ ರೀತಿ ಅವರ ಬದುಕು ದೀರ್ಘಕಾಲ ರಾಜಕಾರಣದಲ್ಲಿ ಸಾರ್ವಜನಿಕರ ಸೇವೆಯಲ್ಲಿ ವಿಶೇಷವಾಗಿ ರೈತಾಪಿ ವರ್ಗಕ್ಕೆ ಮೀಸಲಿಟ್ಟಿದ್ದಾರೆ. ಇವನ್ನೆಲ್ಲ ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ರೈತರ ಸಮಸ್ಯೆಗಳ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದೇನೆ. ಯಾವ್ಯಾವ ರೀತಿ ಇವತ್ತು ನಮ್ಮ ರೈತರು ಸಂಕಷ್ಟದಲ್ಲಿ ಬದುಕ್ತಾರೆ ಅಂತಕ್ಕಂಥ ಒಂದು ಪರಿಸ್ಥಿತಿಯನ್ನು ಪ್ರಾಕ್ಟಿಕಲ್ಲಾಗಿ ನೋಡಿದ್ದೇನೆ ತಂದೆಯವ್ರ ಜೊತೆ. ಹಾಗಾಗಿ ಇವತ್ತು ನಾವೊಂದು ರೈತ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸದಾಕಾಲ ನಮ್ಮ ಧ್ವನಿ ರೈತರ ಪರವಾಗಿ ನಿಲ್ಲುತ್ತೆ ಅಂತಕ್ಕಂಥದ್ದನ್ನು ಹೇಳ್ತೇನೆ.
ಆಡಳಿತ ಪಕ್ಷ ಹೇಳ್ತಾ ಇರುವಂತದ್ದು ಸರ್, ಇವಾಗ ಅವರು ಮಾಡಿರುವಂತಹ ಹಗರಣಗಳಿಗೆ ಪಾದಯಾತ್ರೆ ಮಾಡುವಂತರ ಮುಖಾಂತರ ಅಂತ ಅವರೊಂದು ಹೇಳಿಕೆಯನ್ನು ಕೊಡ್ತಾರೆ.
ನೋಡಿ, ಇವತ್ತು ಆಡಳಿತ ಪಕ್ಷ ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಈ ರೀತಿಯಾಗಿ ವಿರೋಧ ಪಕ್ಷಕ್ಕೆ ಪ್ರಶ್ನೆ ಕೇಳಿರ್ತಕ್ಕಂಥ ಉದಾಹರಣೆ ಎಂದೂ ಕೂಡ ಇಲ್ಲ. ಆದರೆ ಇವತ್ತು ಅವ್ರ ತಪ್ಪನ್ನು ಮುಚ್ಚಾಟ್ಕೊಳ್ಳೋಕ್ಕೋಸ್ಕರ ಇವತ್ತೇನು ಮೂಡ ಇರ್ಬೋದು, ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣ ಇರ್ಬೋದು, ಇನ್ನೂ ಸಾಕಷ್ಟು ವಿಷಯಗಳಿದೆ. ಇವತ್ತೇನು ಹಾಲಿನ ಪ್ರೋತ್ಸಾಹಧನ 9 ತಿಂಗಳಿಂದ 1200 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದಾರೆ. ಅತಿ ಹೆಚ್ಚು ರೈತಾಪಿ ವರ್ಗದವರು ಆತ್ಮಹತ್ಯೆ ಪ್ರಕರಣಗಳು ಕೂಡ ನೋಡಿದ್ದೇವೆ.
ಇವೆಲ್ಲವಕ್ಕೂ ಕೂಡ ಇವತ್ತು ಯಾವುದೇ ರೀತಿ ಪ್ಲಸ್ಸು SCP TSP ವರ್ಕಿಗೆ ಇವತ್ತೇನು ದಲಿತ ಕೇರಿ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ 46,000 ಕೋಟಿ ಕೂಡ ಇವತ್ತು ಅಲ್ಲಿ ಇಲ್ಲಿ ಮಿಸ್ಯೂಸ್ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನೋಡಿದ್ದೇವೆ. ಇವೆಲ್ಲವೂ ಇವತ್ತು ಸಿಕ್ಬಿದ್ದಿದ್ದಾರೆ. ಕಾಂಗ್ರೆಸ್ಸು ತಪ್ಪಿಂದ ಇವತ್ತೇನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಇವೆಲ್ಲದರ ಕಾರಣಗಳನ್ನ ಹುಡುಕ್ತಾ ಇದ್ದಾರೆ ಅಷ್ಟೇ.
ಆಡಳಿತ ಪಕ್ಷದವ್ರು ಹೇಳ್ತಾ ಇರುವಂಥದ್ದು, ಒಂದು ವೇಳೆ ಗವರ್ನರು ಪ್ರಾಸಿಕ್ಯೂಷನ್ಗೆ ಏನಾದ್ರೂ ಕೊಟ್ರೆ, ಅವ್ರ ಅನುಮತಿಯನ್ನ ಕೊಟ್ರೆ ಕಾಂಗ್ರೆಸ್ ಪಕ್ಷ ಈಗ ನಾವಾಗಲೇ ಮಾನಸಿಕವಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಸಿದ್ಧವಾಗಿದ್ದೀವಿ ನಾವು ಅನ್ನೋ ಹೇಳಿಕೆಯನ್ನು ಕೊಡ್ತಾರೆ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನ್ಯಾಯಾಲಯದಲ್ಲಿ ನಿಂತು ಯಾರಿಗೆ ಬೇಕಾದ್ರೂ ಹೋರಾಟ ಮಾಡ್ತಕ್ಕಂಥ ಹಕ್ಕಿದೆ. ಮುಂದೆ ನೋಡೋಣ ಏನೇನಾಗುತ್ತೆ. Thank you.
ಇದಿಷ್ಟು ನಿಖಿಲ್ ಕುಮಾರಸ್ವಾಮಿ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ.